Praise Lord, hallelujah, hallelujah. ಹೇಗಿದ್ದೀರಾ? ಖಂಡಿತ ನಿಮಗಾಗಿ ಪ್ರಾರ್ಥಿಸಿದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನೆಲ್ ನೋಡುವ ಪ್ರತಿಯೊಂದು ಕುಟುಂಬಕ್ಕಾಗಿ ಪ್ರತಿದಿನ ಬೆಳಗ್ಗೆ ಸಂಜೆ ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ. ಹೆದರಬೇಡಿ, ಪ್ರಾರ್ಥನೆ ಯಾವತ್ತೂ ವೇಸ್ಟ್ ಆಗಲ್ಲ. ಪ್ರಾರ್ಥನೆ ಆಲಿಸುವ ದೇವರು, ಜೀವಿಸುವ ದೇವರು, ಜೀವಂತ ದೇವರು ನಮ್ಮ ಜೊತೆ ಇದ್ದಾರೆ. ದೇವರ ಮಕ್ಕಳು ನಾವು ಸಂತೋಷವಾಗಿರೋದು ಸೈತಾನನಿಗೆ ಇಷ್ಟ ಇಲ್ಲ. ಎಫೆಸಿ ಆರನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ, ನಿಮ್ಮ ಹೋರಾಟ ಅಂಧಕಾರ ಶಕ್ತಿಗಳ ವಿರುದ್ಧ, ಲೋಕಾಧಿಪತ್ಯಗಳ ವಿರುದ್ಧ, ಕಣ್ಣಿಗೆ ಕಾಣದ ಕೀಟಾಣುಗಳ ವಿರುದ್ಧ. ಆದ್ರೆ ಆಯುಧ ತೆಗೆದುಕೊಳ್ಳಿ, ಅವುಗಳನ್ನು ಎದುರಿಸಿರಿ. ಆಯುಧ ಯಾವುದು? ದೇವರ ವಾಕ್ಯವೆಂಬ ಖಡ್ಗ ಹಿಡೀರಿ, ಎದುರಿಸಿರಿ, ಓಡಿಸಿರಿ, ಸೈತಾನನನ್ನು ಓಡಿಸಿರಿ. ದೇವರು ಹೇಳ್ತಾ ಇದ್ದಾರೆ. ಅದಕ್ಕೆ ಬೇಕಾದ ಆಯುಧ ದೇವರ ವಾಕ್ಯ, ಯೇಸುವಿನ ರಕ್ತ, ಯೇಸುವಿನ ಪುನರುತ್ಥಾನದ ಶಕ್ತಿ, ಯೇಸುವಿನ ವಾಕ್ಯಗಳು. ಯಾಕೆಂದ್ರೆ ವಾಕ್ಯವನ್ನು ಕಳುಹಿಸಿ ಸೌಖ್ಯಪಡಿಸ್ತೀನಿ ಅಂತಾರೆ ದೇವರು. ನನಗೆ ಮೊನ್ನೆ ಒಬ್ಬರ ಮನೆಗೆ ಹೋಗಿದ್ದೆ, ದೇವ ಸೇವಕರ ಮನೆ. ತುಂಬಾ ಆಳವಾದ ವಿಶ್ವಾಸ ಅವರಿಗೆ. ಅವ್ರ ಮನೆಗೆ ಹೋಗ್ತಾ ಇದ್ದಂಗೆ ಏನೋ ಒಂದು ರಾವ್. ನಾನು ಕೇಳಿದೆ, ಏನಾಗಿದೆ? ಅವಾಗ ಅವರು ಹೇಳಿದ್ರು, ನನಗೆ ವಿಶ್ವಾಸ ಇಲ್ಲ, ನನ್ನ ಮಡದಿಯ ಆ ಇದಕ್ಕೆ ನಂಬಿದ್ದಾರೆ. ಏನಾಗಿದೆ ಕರೆದು ಕೇಳಿದೆ. ಅವರಂದ್ರು, ನಮ್ಮ ಮನೆಯಲ್ಲಿ ಮಡಿಕೆ ಮಾಡಿ ಇಟ್ಟಿದ್ದಾರೆ, ಗೊಂಬೆ ಇಟ್ಟಿದ್ದಾರೆ, ಗುಣಸೂಜಿ ಇಟ್ಟಿದ್ದಾರೆ, ಕುಂಕುಮ ಇಟ್ಟಿದ್ದಾರೆ, ನನ್ನ ಪತಿಯ ಕೂದಲು, ಬಟ್ಟೆ ತುಂಡು ಇದೆಲ್ಲ ಇಟ್ಟು ಮಂತ್ರ ಮಾಡಿಸಿದ್ದಾರೆ ಬ್ರದರ್. ಅವತ್ತಿಂದ ನಮ್ಮ ಯಜಮಾನರಿಗೆ ಕೆಮ್ಮು, ಸಿಕ್ಕಾಪಟ್ಟೆ ಕೆಮ್ಮು, ಆಸ್ತಮ, ಹಲವಾರು ರೋಗಗಳು ಅವತ್ತಿಂದ ಬಂದಿದೆ. ನಾನಂದೆ, ಅವ್ರಿಗೆ ಮುಂಚೆ ಆಸ್ತಮ ಇತ್ತ? ಇತ್ತು. ಈಗೇನು ಸ್ಟಾರ್ಟ್ ಆಗಿಲ್ಲಲ್ಲ? ಇಲ್ಲ ಬ್ರದರ್, ಅವರು ಮಾಟ ಮಾಡಿಸಿದ ಮೇಲೆ ಜಾಸ್ತಿ ಆಯ್ತು. ಒಬ್ಬ ದೇವ ಸೇವಕರು ಅದನ್ನು ಕೇಳ್ಕೊಂಡು ಹೊರಗೆ ಬಂದಾಗ ನಮ್ಮ ಮ್ಯಾನೇಜರ್ ಡ್ರೈವರ್ ಸತ್ಯ ಹೇಳ್ದ, ನಮ್ಮ ಮನೆಗೂ ಯಾರೋ ಒಂದು ಮಡಿಕೆಯಲ್ಲಿ ಒಂದು ಗೊಂಬೆ, ಆ ಗೊಂಬೆಗೆ ಗುಂಪಿನ ಗುಂಪಿನ ಸುಚ್ಚಿದ್ರು, ಆ ಆಮೇಲೆ ಕುಂಕುಮ ಅದೆಲ್ಲ ಇಟ್ಟಿದ್ರು, ಬಟ್ಟೆ ತುಂಡಿತ್ತು, ಕೂದ್ಲಿತ್ತು, ಹಾಗೆ ಹೀಗೆ. ನಾವು ಅದನ್ನು ತಗೊಂಡೋಗ್ಬಿಟ್ಟು ಆ ಯಾವುದೊಂದು ಒಳೆ ನದಿಯಲ್ಲಿ, ನದಿಯ ದಡದಲ್ಲಿ ಸುಟ್ಟಾಕ್ಬಿಟ್ಟಿವಿ ಬ್ರದರ್. ಅವ್ರು ಹೇಳು, ನನಗೆ ತುಂಬಾ ಜನ ಫೋನ್ ಮಾಡಿ ಹೇಳ್ತಾರೆ, ನನಗೆ ಮಂತ್ರ ಮಾಡಿಸಿದ್ದಾರೆ, ತಂತ್ರ ಮಾಡಿಸಿದ್ದಾರೆ. ಮಾಡಿಸೋರು ಇದ್ದಾರೆ, ನಂಬಿದ್ರೆ ಮಾತ್ರ ಅದು ಎಫೆಕ್ಟ್ ಮಾಡತ್ತೆ.
ಬೈಬಲ್ ಹೇಳುತ್ತೆ, ಸಂಖ್ಯಾಕಾಂಡ ಇಪ್ಪತ್ಮೂರು ಇಪ್ಪತ್ಮೂರು, ಯಾಕೋಬರಿಗೆ ವಿರುದ್ಧವಾದ ಮಾಟ ಮಂತ್ರವಿಲ್ಲ, ಇಸ್ರಾಯೇಲಿಗೆ ವಿರುದ್ಧವಾದ ಯಾವುದೇ ತಂತ್ರ ಮಂತ್ರವಿಲ್ಲ. ಇದನ್ನು ಕಲೀರಿ. ಸಂಖ್ಯಾಕಾಂಡ ಇಪ್ಪತ್ಮೂರು ಇಪ್ಪತ್ಮೂರು, ಯಾಕೋಬರಿಗೆ ಅಂದ್ರೆ ಕ್ರೈಸ್ತರಿಗೆ ವಿರುದ್ಧವಾದ ಮಾಟ ಮಂತ್ರ ಇಲ್ಲ. ಯಾವ ತಗಡು, ಯಾವ ಮಡಿಕೆ, ಯಾವ ಕುಂಕುಮ ನಮಗೇನು ಮಾಡಲ್ಲ. ಯಾಕೆಂದ್ರೆ ಒಂದು ಯೋಹಾನ ನಾಲ್ಕು ನಾಲ್ಕು, ಈ ಲೋಕದಲ್ಲಿರುವ ದುರಾತ್ಮನಿಗಿಂತ ನಮ್ಮಲ್ಲಿರುವ ದೇವರಾತ್ಮ ಶ್ರೇಷ್ಠ ಆತ್ಮ, ಧೈರ್ಯದ ಆತ್ಮ, ಶಕ್ತಿಯ ಆತ್ಮ. ಭಯಪಡಬೇಡಿ, ಹೆದರಬೇಡಿ. ಯೋಬನ ಪುಸ್ತಕ ಮೂರು ಇಪ್ಪತ್ತೈದು ಹೇಳುತ್ತೆ, ನೀನು ಭಯಪಟ್ಟರೆ ಭಯಪಟ್ಟರೆ ಭಯಪಟ್ಟಂತೆ ಆಗತ್ತೆ. ನೀ ಯಾವುದಕ್ಕೆ ಅಂಜುತ್ತೀಯೋ ಅದರಂತೆ ಆಗತ್ತೆ. ಮಡಿಕೆ ಕುಡಿಕೆ ಯಾವ ಶಕ್ತಿ ಇಲ್ಲ. ಯಾವಾಗ ನಿನ್ನ ನಂಬಿಕೆ ಅಯ್ಯೋ ಏನೋ ಮಾಡ್ಬಿಡತ್ತೆ, ಅಯ್ಯೋ ಕುಂಕುಮ, ಅಯ್ಯೋ ತಗಡು, ಒಂದು ಭಯ ಬಂತು ಅಂದ್ರೆ ಅಲ್ಲಿ ನೆಗೆಟಿವ್ ಪವರ್ಸ್ ಆಕ್ಟಿವೇಟ್ ಮಾಡುತ್ತೆ. ಅದಕ್ಕೆ ದೇವರ ವಾಕ್ಯವೆಂಬ ಖಡ್ಗ ಹಿಡೀರಿ, ಎದುರಿಸಿ. ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಹುಬ್ಬಳ್ಳಿಯಲ್ಲಿ ಧ್ಯಾನ ಮುಗಿಸಿ ದಾವಣಗೆರೆಗೆ ಹೋದೆ. ಬೆಳಗಿನ ಜಾವ ನಾಲ್ಕು ಗಂಟೆ ನನ್ನ ರೂಮ್ ಹತ್ರ ಹೋದೆ. ರೂಮ್ ಮುಂದೆ, ನನ್ನ ರೂಮ್ ಮುಂದೆ ಒಂದು ದೊಡ್ಡ ಮಡಿಕೆ, ಒಂದು ದೊಡ್ಡ ದೊಡ್ಡ ಮಂತ್ರ ಮಾಡಿಸಿದ್ದಾರೆ. ಅದರಲ್ಲಿ ಅರ್ಧ ಮುಕ್ಕಾಲು ಕುಂಕುಮ. ನಾನು ತೆಗೆದು ನೋಡಿದೆ, ಒಂದು ಗೊಂಬೆ, ದಪ್ಪ ಗೊಂಬೆ ನನ್ನ ಸೈಜಿದ್ದು. ಅದಕ್ಕೆ ಒಂದು ಐದಾರು ಗುಂಪಿನ್ನುಗಳು ಸೂಜಿ ಚುಚ್ಚಿದ್ದಾರೆ. ನಾನು ನನಗೆ ಗುಂಡು ಸೂಜಿ ಬೇಕಾಗಿತ್ತು, ತೆಗೆದು ಒಂದು ಶರ್ಟಿಗೆ ಸಿಗಿಸ್ಕೊಂಡೆ. ಗೊಂಬೆ ನೋಡಕ್ ಚೆನ್ನಾಗಿರ್ಲಿಲ್ಲ, ಬಿಸಾಕ್ಬಿಟ್ಟೆ. ಅದರೊಳಗೆ ಮಡಿಕೆಯಲ್ಲಿ ಕೈ ಹಾಕ್ತೀನಿ, ಕುಂಕುಮ ಒಳಗೆ ಫುಲ್ ಹುಡುಕ್ದೆ, ಐದು ರೂಪಾಯಿ ಕಾಯಿನು. ಅದನ್ನು ತೊಳೆದು ಜೇಬಿಗೆ ಹಾಕೊಂಡೆ. ಒಂದು ನಿಂಬೆಹಣ್ಣು, ಒಳ್ಳೆ ನಿಂಬೆಹಣ್ಣು, ದಪ್ಪ ನಿಂಬೆಹಣ್ಣು, ಅದನ್ನು ತೊಳೆದು ಇಟ್ಕೊಂಡೆ. ಉಳಿದಿದ್ದು ಕುಂಕುಮ, ಕೂದಲು ಏನೇನೋ ಇತ್ತು, ಅದೆಲ್ಲ ಚರಂಡಿಗೆ ಚೆಲ್ದೆ. ಮಡಿಕೆ ಬಹಳ ಒಂದು ಇಷ್ಟಿತ್ತು ಮಡಿಕೆ, ಅದನ್ನು ಚೆನ್ನಾಗಿ ತೊಳೆದು ಸರ್ಫ್ ಹಾಕೆಲ್ಲ ತೊಳೆದು ತಣ್ಣೀರ್ ಮಾಡಿಟ್ಟೆ. ಬೇಸಿಗೆ ಕಾಲ, ಡೈಲಿ ತಣ್ಣೀರ್ ಮಾಡಿ ಕುಡಿತಿದ್ದೆ. ನನಗೆ ಬಹಳ ಇಷ್ಟ ಆಯ್ತು. ಒಂದು ಐದಾರು ವರ್ಷ ಇತ್ತು, ಆಮೇಲೆ ಹೊಡೆದೋಯ್ತು. ನಾನು ಆ ಮಾಟ ಮಂತ್ರಕ್ಕೆ ಶಕ್ತಿನೂ ಇದೆ ಅನ್ನೋದೇ ಕ್ಯಾರ್ ಮಾಡ್ಲಿಲ್ಲ. ಯಾಕೆಂದ್ರೆ ನಾನು ಪ್ರಾರ್ಥಿಸುವ ದೇವರು ಅದಕ್ಕಿಂತ ದೊಡ್ಡವರು. ಈ ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನಲ್ಲಿರುವ ಯೇಸುವಿನ ಆತ್ಮ ಅತೀ ದೊಡ್ಡವರು. ಅವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಯೋಬನ ಪುಸ್ತಕ ಒಂದು ಏಳು ಎಂಟು ಹೇಳುತ್ತೆ, ಪ್ರಾರ್ಥಿಸುವ ಕುಟುಂಬಕ್ಕೆ, ದೇವರನ್ನು ನಂಬಿರುವ ಕುಟುಂಬಕ್ಕೆ, ದೇವರಲ್ಲೇ ವಿಶ್ವಾಸವಿಟ್ಟಿರುವ ಕುಟುಂಬಕ್ಕೆ ದೇವರು ಬೇಲಿ ಹಾಕಿ ಅವರ ಕುಟುಂಬವನ್ನ, ಅವರ ಪ್ರಯಾಣವನ್ನ ಪ್ರತಿಯೊಂದನ್ನು ಕಾಪಾಡ್ತಾರೆ. ದೇವರು ಬೇಲಿ ಹಾಕಿ ಕಾಪಾಡ್ತಾರೆ. ಆತ್ಮೀಯರೇ, ಪ್ರಾರ್ಥಿಸಿರಿ.
ದೇವರ ವಾಕ್ಯ ಧ್ಯಾನಿಸಿರಿ, ವಾಕ್ಯ ಎಂಬ ಖಡ್ಗ ತೆಗೀರಿ. ಸಫಲವಾಗದು ನನ್ನ ವಿರುದ್ಧ ಪ್ರಯೋಗಿಸಿದ ಆಯುಧ. ಯೆಶಾಯ ಐವತ್ನಾಲ್ಕು ಹದಿನೇಳು ಹೇಳುತ್ತೆ. ಯೆಶಾಯ ಐವತ್ನಾಲ್ಕು ಹದಿನೇಳು, ಸಫಲವಾಗದು, ಸಫಲವಾಗದು. ಯಾವುದೇ ಆಯುಧಗಳು ಸಫಲವಾಗದು ನಿನ್ನ ವಿರುದ್ಧ ಪ್ರಯೋಗಿಸಿದ ಆಯುಧಗಳು. ಏನು ಮಾಡಕ್ಕಾಗಲ್ಲ ನಿನ್ನನ್ನು, ಯಾವ ಆಯುಧನೂ ಮುಟ್ಟಕ್ಕಾಗಲ್ಲ, ಯಾವ ತಗೊಳ್ಳೋ ತಂತಿನೂ ಏನು ಮಾಡಕ್ಕಾಗಲ್ಲ. ದೇವರು ಬೇಲಿ ಹಾಕಿ ನಿನ್ನ ಕುಟುಂಬವನ್ನ ಕಾಪಾಡ್ತಾರೆ. ಮಾಟ ಮಂತ್ರ ಮಾಡೋರು ಇದ್ದಾರೆ, ಈಗ ಅಲ್ಲ, ಮೋಶೆಯ ಕಾಲದಿಂದಲೂ ಇದ್ದಾರೆ. ಬೈಬಲ್ ಹೇಳುತ್ತೆ, ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಒಂಬತ್ತರಿಂದ ಹದಿಮೂರು, ನಿಮ್ಮ ದೇವರು ನಿಮಗೆ ಕೊಡುವ ನಾಡಿನಲ್ಲಿ ನೀವು ಸೇರಿದಾಗ ಅಲ್ಲಿರುವ ಜನಗಳು ಮಾಡುವ ಖಂಡನೀಯ ಆಚರಣೆಗಳನ್ನ ಮಾಡಬಾರದು. ಮಕ್ಕಳನ್ನ ಆಹುತಿ ಕೊಡುವುದು ಈಗಿನ ಕಾಲದಲ್ಲಿ ಆಗಿದೆಯಾ? ನಾನು ಸಣ್ಣದರಿಂದ ಓದಿದ್ದೀನಿ ಪತ್ರಿಕೆಗಳಲ್ಲಿ, ಸ್ವಂತ ಮಕ್ಕಳನ್ನ ಆಹುತಿ ಕೊಟ್ಟ ವಿಷಯ, ಬಲಿ ಕೊಟ್ಟ ವಿಷಯ ನನಗೊತ್ತು. ನಮ್ಮ ತಂದೆ ಸ್ವಲ್ಪ ಭವಿಷ್ಯತ್ತು ಮಂತ್ರವಾದ ನಂಬ್ತಾ ಇದ್ರು. ಒಂದಿನ ನಮಗೆಲ್ಲ ಪಿಕ್ಚರ್ ಕಳಿಸಿದ್ರು. ಯಾರೊಬ್ಬ ಬಂದು ನಮ್ಮ ಮನೆಯಲ್ಲಿ ಒಂದು ಕಡೆ ಒಗ್ಗೋದು, ಅಲ್ಲಿ ಏನೋ ನಿಧಿ ಇದೆ ಅಂತ ಹೇಳಿ ಪೂಜೆ ಮಾಡ್ತಿದ್ದಾನೆ. ನನಗೆ ಟಿಕೆಟ್ ಸಿಗ್ಲಿಲ್ಲ, ನನಗೆ ಬೇಗ ಬಂದ್ಬಿಟ್ಟೆ ಮನೆಗೆ. ಕಿಟಕಿಯಲ್ಲಿ ನೋಡ್ತೀನಿ, ಒಂದು ಕುರಿ ಬಲಿ ಕೊಟ್ಟ, ಕೋಳಿ ಬಲಿ ಕೊಟ್ಟ, ಅದ್ಮೇಲೆ ಬರ್ತಾ ಇಲ್ಲ. ನರ ಬಲಿ ಬೇಕು ಅಂದ. ಅವ ನಮ್ಮಪ್ಪ ಬೈದ್ ಕಳ್ಸಿದ್ರು ಅವನನ್ನು. ಅದಕ್ಕೆ ಆಹುತಿ ಕೊಡೋದು ಬೈಬಲ್ ಹೇಳುತ್ತೆ, ಮಕ್ಕಳನ್ನ ಆಹುತಿ ಕೊಡೋದು, ಆಹುತಿ ಕೊಡೋದು. ಕಣಿ ಕೇಳುವವರು ಬೀದಿಯಲ್ಲಿ ಕೂತಿರ್ತಾನೆ, ಅವನ್ ಮಧ್ಯಾಹ್ನದ ಊಟಕ್ಕೆ ಏನ್ ಬೇಕು ಅಂತ ಅವನಿಗೆ ಗೊತ್ತಿಲ್ಲ. ಅವನ ಹತ್ರ ಹೋಗಿ ಕೈ ಚಾಚೋದು, ಕಣಿ ಕೇಳೋದು. ಅವನು ನಮ್ಮ ನೋಡಿದ ತಕ್ಷಣ ಹೇಳ್ತಾನೆ, ಯಾವ್ದೋ ಸಮಸ್ಯೆ ಇದೆ, ಅದಕ್ಕೆ ತಾನೇ ಅವನ ಹತ್ರ ಹೋಗಿರೋದು. ನಿಮ್ಮ ಮೇಲೆ ಯಾರಿಗೋ ವಿರೋಧ ಇದೆ, ಹೌದು, ಅದಕ್ಕೆ ತಾನೇ ನಾವು ಹೋಗಿರೋದು. ನೀವು ಹಾಳಾಗ್ಬೇಕು ಅಂತ ಕೆಲವರು ಚಿಂತೆ ಮಾಡಿದ್ದಾರೆ, ಆ ಆಲೋಚನೆ ನನಗಿದೆ, ಅದಕ್ಕೆ ಅವನು ಕಣಿ ಹೇಳೋನು ಹೇಳ್ತಾನೆ. ನಮಗೆ ಗೊತ್ತು, ಅಯ್ಯೋ ಮೈ ಗಾಡ್ ಎಲ್ಲ ಹೇಳ್ತಾನಲ್ಲ ಇವನು ಅಂತ ಮೂರ್ಖತನ ಕಣಿ ಕೇಳುವುದು. ಶಕುನ ನೋಡುವವರು, ಬೆಕ್ಕಡ್ಡ ಹೋದರೆ ವಾಪಸ್ ಹೋಗೋರು, ಅಲ್ಲಿ ಕಿಚ್ ಕಿಚ್ ಅಂದ್ರೆ ಶಕುನ. ಹೀಗೆ ಶಕುನ ನೋಡಬಾರ್ದು.
ಯಂತ್ರ ಮಂತ್ರ ಮಾಡುವವರು, ಮಾಟಗಾರರು, ತಂತ್ರಗಾರರು, ಸತ್ತವರನ್ನು ವಿಚಾರಿಸುವವರು, ಬೇತಾಳಕರು, ಪ್ರೇತ ಸಿದ್ಧರು, ಇಂತೆಯೇ ಯಾರು ನಿಮ್ಮಲ್ಲಿ ಇರಬಾರದು. ಇಂಥವ್ರು ಯಾರು ನಿಮ್ಮಲ್ಲಿ ಇರಬಾರದು. ಇಂಥ ಕೆಲಸಗಳನ್ನು ನಡೆಸುವವರು ಸರ್ವೇಶ್ವರನಿಗೆ ಅಸಹ್ಯ. ತಾಯ್ತ ಕಟ್ಟೋದು, ಯಾರೋ ಹೇಳ್ಬಿಡ್ತಾರೆ ನಿಮ್ಮ ಮಗು ಹುಷಾರಿಲ್ಲ, ಔಷ ಔಷಧಿಯನ್ನು ವೈದ್ಯರನ್ನು ಸೃಷ್ಟಿ ಮಾಡಿದ್ದ ದೇವ್ರೆ. ಬೈಬಲ್ ಹೇಳುತ್ತೆ, ಔಷಧಿ ಕೊಡಿ ಮಗುವಿಗೆ. ಯಾರೋ ಒಂದು ಆ ಮರಕ್ಕೆ ಹೋಗಿ ಹಗ್ಗ ಕಟ್ಟಿದ್ರೆ ನಿಮ್ಮ ಮಗು ಸರಿಯಾಗತ್ತೆ. ನಾವು ಮಗುವಿನ ಮೇಲೆ ಪ್ರೀತಿಗೆ ಹೋಗಿ ಹಗ್ಗ ಕಟ್ತೀವಿ. ಯಾಕೆ? ನಿಮ್ಮ ದೇವರಿಗೆ ಅಸಾಧ್ಯ. ಆ ಮರಕ್ಕೆ ಕಟ್ಟುವ ಹಗ್ಗ, ಆ ಮರ ಒಣಗೋಗತ್ತೆ ಒಂದಿನ. ಮೂಢನಂಬಿಕೆಗೆ ಬಲಿ ಆಗ್ತೀವಿ ನಾವು. ಹೋಗಿ ಮಕ್ಕಳ ಕೈ ಚಾಚಿಸೋದು, ಕೈ ರೇಖೆ ನೋಡೋದು, ಕೈ ರೇಖೆ ಮಂತ್ರವಾದಿಗಳೆಲ್ಲ ಹಾಕಿದ್ದು, ದೇವರು ಹಾಕಿದ್ದು. ಒಬ್ಬೊಬ್ಬರ ಐಡೆಂಟಿಫೈ ಅದು, ಅದು ಅದನ್ನು ಹೋಗಿ ತೋರಿಸೋದು, ಅವ್ರ ಭವಿಷ್ಯ ಹೇಳೋದು, ಅದೆಲ್ಲ ದೇವರಿಗೆ ಅಸಹ್ಯವಾದದ್ದು. ಇವತ್ತೆಷ್ಟೋ ಕುಟುಂಬಕ್ಕೆ ಅಸೂಯೆಯ ಆತ್ಮ. ಕೆಲವರು ನಾವು ಉದ್ಧಾರ ಆಗೋದು, ಬಿಸ್ನೆಸ್ ಮೇಲಕ್ಕೆ ಬರೋದು, ಒಂದು ಮನೆ ಕಟ್ಟೋದು, ಅಥವಾ ನಾವು ಸಂತೋಷವಾಗಿರೋದು ಕೆಲವರಿಗೆ ಅಸೂಯೆ ಆಗತ್ತೆ. ಅಸೂಯೆ ಆತ್ಮ ಅವರಲ್ಲಿ ಸೇರ್ಕೊಂಡಿರುತ್ತೆ. ಅವ್ರೇನ್ ಮಾಡ್ತಾರೆ, ಯಾರೋ ಬೀದಿಯಲ್ಲಿ ನಿಂತ ಒಂದು ಮಾತು ಕೇಳಿ ಮಾಟ ಮಂತ್ರ ಮಾಡಿಸಿ ನಮ್ಮ ಮನೆ ಕಾಂಪೌಂಡ್ ಒಳಗೆ ಹಾಕ್ಬಿಟ್ಟು ಹೋಗ್ತಾನೆ. ನನಗೆ ಗೊತ್ತಿರೋ ಶ್ರೀಲಂಕಾದ ಒಬ್ಬರು ಫಾದರ್, ಅವ್ರ ಮನೆಯಲ್ಲಿ ಯಾರು ಫಾದರ್ ರೂಮ್ನಲ್ಲಿ ಯಾರೋ ಕೆಂಪು ಬಣ್ಣ ಹೊಡೆದ ಮೊಟ್ಟೆ ಇಟ್ಬಿಟ್ರು, ಮೊಟ್ಟೆ, ಕೋಳಿ ಮೊಟ್ಟೆ. ಅವಾಗಿಂದ ಫಾದರ್ ನನಗೆ ಯಾರೋ ಮಂತ್ರ ಮಾಡೋರೆ ಮಂತ್ರ ಮಾಡೋರೆ ಅಂತ ಒಳ್ಳೆ ಪ್ರೀಚರ್ ಅವರು ಆಗೋದ್ರು. ಭಯಪಟ್ಟರೆ ಭಯಪಟ್ಟಂತೆ ಆಗತ್ತೆ. ಭಯಪಡಬೇಡಿ, ಹೆದರಬೇಡಿ. ಮೊಟ್ಟೆನೂ ಏನು ಮಾಡಕ್ಕಾಗಲ್ಲ, ಒಂದ್ ತಗಡು ಏನು ಮಾಡಕ್ಕಾಗಲ್ಲ. ನೋಡಿ, ಮಠ ಮಂತ್ರಕ್ಕೆ ಶಕ್ತಿ ಇಲ್ಲ ಅಂತ ಹೇಳಲ್ಲ. ಮೋಸೆ ದೇವರು ಕೊಟ್ಟ ಕೋಲನ್ನ ಕೆಳಗೆ ಹಾಕಿದಾಗ ಫರೋಹ ಅರಸನ ಮುಂದೆ ಹಾಕಿದಾಗ ಆ ಕೋಲು ಹಾವಾಯ್ತು. ತಕ್ಷಣ ಫರೋಹ ಅರಸ ಮಂತ್ರವಾದಿಗಳನ್ನು ಕರೆದ, ನೋಡಿ ಇಲ್ಲಿ ಅಂದ. ಅವರು ಅವನ ಕೈಯಲ್ಲಿದ್ದ, ಮಂತ್ರವಾದಿಗಳ ಕೈಯಲ್ಲಿದ್ದ ಕೋಲನ್ನ ಕೆಳಗೆ ಹಾಕಿದ್ರು, ಅದು ಹಾವಾಯ್ತು. ಅಂದ್ರೆ ಅರ್ಥ ಮಂತ್ರದ ಶಕ್ತಿಗೆ ಅದಕ್ಕೊಂದು ಶಕ್ತಿ ಇದೆ. ಆದ್ರೆ ತದನಂತರ ಮೋಸೆಯ ಹಾವು ಮಂತ್ರವಾದಿಗಳ ಹಾವನ್ನು ನುಂಗಿಬಿಡ್ತು.
ಈ ಲೋಕದಲ್ಲಿರುವ ದುರಾತ್ಮ ಶಕ್ತಿಗಿಂತ ನಮ್ಮಲ್ಲಿರುವ ದೇವರಾತ್ಮ ಶ್ರೇಷ್ಠವಾದದ್ದು. ಪ್ರಯತ್ನ ಪಡಿ, ಇಂಥದಕ್ಕೆಲ್ಲ ಬಲಿಯಾಗಬೇಡಿ. ದೇವರ ವಾಕ್ಯ ತಗೊಳ್ಳಿ. ಕೆಲವು ವಾಕ್ಯಗಳನ್ನು ಹೇಳ್ತೀನಿ. ಸಂಖ್ಯಾಕಾಂಡ ಇಪ್ಪತ್ಮೂರು ಇಪ್ಪತ್ಮೂರು, ಒಂದು ಯೋಹಾನ ನಾಲ್ಕು ನಾಲ್ಕು, ಐಸಾಯ ಐವತ್ನಾಲ್ಕು ಹದಿನೇಳು, ಮತ್ತಾಯ ಇಪ್ಪತ್ತು ಇಪ್ಪತ್ತೆಂಟು, ಜೋಶುವ ಒಂದು ಐದು, Isaiah forty six four five six, Yohan ಆರು ಮೂವತ್ತೇಳು. ಇದನ್ನು ಓದಿ ನಂಬಿ. ನಿಮ್ಮ ನಂಬಿಕೆ ಮೇಲೆ ಡಿಪೆಂಡ್. ನಿಮ್ಮ ನಂಬಿಕೆ, ಆಳವಾದ ನಂಬಿಕೆ, ಯಾವ ದೆವ್ವ ಪೀಡೆ ಪಿಶಾಚಿಗಳು ಮಾಟ ಮಂತ್ರದ ಶಕ್ತಿಗಳು ನಿಮ್ಮನ್ನು ಮುಟ್ಟಲ್ಲ, ನಿಮ್ಮನ್ನು ಕಂಡು ಎದುರು ಓಡತ್ತೆ. ಧೈರ್ಯ ತಗೊಳ್ಳಿ. ಯೇಸು ನಾಮದಲ್ಲಿ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದ, ನಿನ್ನನ್ನು ಈ ಲೋಕವನ್ನು ಸಕಲ ಮನುಷ್ಯರನ್ನು ಸೃಷ್ಟಿ ಮಾಡಿದ ಯೇಸು ನಮ್ಮ ಜೊತೆಗಿದ್ದಾರೆ. ಮತ್ತಾಯ ಇಪ್ಪತ್ತೆಂಟು ಇಪ್ಪತ್ತು ಇಪ್ಪತ್ತೆಂಟರಲ್ಲಿ ಯೇಸು ಹೇಳಿದರು, ಯುಗದ ಸಮಾಪ್ತಿಯವರೆಗೂ ನಾನಿದ್ದೇನೆ. ಕಷ್ಟಗಳು ದುಃಖಗಳು ನಿಮಗೆ ಬರುತ್ತೆ. ಯೋಹಾನ ಹದಿನಾರು ಮೂವತ್ಮೂರು, ಕಷ್ಟಗಳು ದುಃಖಗಳು ಬರುತ್ತೆ, ಭಯಪಡಬೇಡಿ, ನಾನು ಲೋಕವನ್ನು ಗೆದ್ದಿದ್ದೇನೆ, ನಾನಿದ್ದೇನೆ. ಕಡಲ ಮೇಲೆ ಯೇಸು ದೋಣಿಯಲ್ಲಿ ಹೋಗುವಾಗ ಬಿರುಗಾಳಿ ಬೀಸ್ತು. ಯೇಸು ಒಂದೇ ಮಾತು ಹೇಳಿದ್ರು, ನಿಶಬ್ದನಾಗು, ನಿಶಬ್ದವಾಯಿತು. ಆ ದೇವರ ವಾಕ್ಯದಲ್ಲಿ ಬಲ ಇದೆ. ಆ ದೇವರ ವಾಕ್ಯ ರೋಗಗಳನ್ನು ತೆಗೆದಾಕತ್ತೆ. ನೂರ ಏಳು ಕೀರ್ತನೆ ವಾಕ್ಯ ಇಪ್ಪತ್ತು, ದೇವರು ತನ್ನ ವಾಕ್ಯವನ್ನು ಕಳುಹಿಸಿ ಸೌಖ್ಯಪಡಿಸಿದರು. ಬೈಬಲ್ ಓದಕ್ಕೆ ಸ್ಟಾರ್ಟ್ ಮಾಡಿ, ದೇವರ ವಾಕ್ಯವನ್ನ ಕಲೀರಿ. ಯಾವುದೇ ಮಡಿಕೆ ಗಿಡಿಕೆ ಸಿಕ್ಕಿದ್ರೆ ಎದುರಲೇಬೇಡಿ, ಧೈರ್ಯವಾಗಿ ಅದನ್ನು ಕಿತ್ತು ಬಿಸಾಕಿ. ಎದುರಬೇಡಿ, ಎದುರಬೇಡಿ. ನಾನು ಪ್ರೇಯರ್ ಮಾಡ್ತೀನಿ. ಎಲ್ಲ ಮಾಟ ಮಂತ್ರ ಶಕ್ತಿಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ಎಲ್ಲ ಮಡಿಕೆ ಕುಡಿಕೆಗಳು, ಎಲ್ಲ ತಾಯಿತಗಳು, ಎಲ್ಲ ತರದ ನಿಂಬೆ ಹಣ್ಣುಗಳು, ಮಂತ್ರಿಸಿದ ನಿಂಬೆ ಹಣ್ಣುಗಳು ಎಲ್ಲವೂ ಯೇಸು ನಾಮದಲ್ಲಿ ಸುಟ್ಟು ಬೂದಿಯಾಗಲಿ. ಅಸೂಯೆ ಕಣ್ಣುಗಳಿಂದ ಈ ಕುಟುಂಬಗಳನ್ನು ಕಾಪಾಡಿ. ಇವರ ನಂಬಿಕೆಯನ್ನು ಹೆಚ್ಚಿಸಿರಿ ಯೇಸುವೆ. ಬಂದ ಕೇಡುಗಳು, ಬರಲಿರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ.
ಯೇಸುವಿನ ಶಕ್ತಿ ಮಕ್ಕಳಲ್ಲಿ ತುಂಬಲಿ. ಯೋಬನಿಗೆ ಮಾಡಿದ ಅದೇ ವಾಗ್ದಾನ ಇವರ ಕುಟುಂಬಕ್ಕೆ ಬೇಲಿ ಹಾಕಿ ಕಾಪಾಡಿ, ದೇವದೂತರನ್ನ ನೇಮಕ ಮಾಡಿ, ದುಷ್ಟ ಗಣಗಳನ್ನ ಸುಟ್ಟು ಬೂದಿ ಮಾಡಲು ವಾಕ್ಯವೆಂಬ ಖಡ್ಗ ಇವರಿಗೆ ಕೊಡಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ, ಆಮೇನ್. ಎಲ್ಲ ರೋಗಾತ್ಮಗಳು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ, ಆಮೇನ್. ಎಲ್ಲ ಅಸೂಯೆ ಕಣ್ಣುಗಳು ಸುಟ್ಟು ಬೂದಿಯಾಗಲಿ ಯೇಸು ನಾಮದಲ್ಲಿ, ಆಮೇನ್. ಧೈರ್ಯವಾಗಿರಿ, ಎಲ್ಲವನ್ನ ಎದುರಿಸಿ. ನಾನೆಲ್ಲವನ್ನ ಎದುರಿಸ್ತಾ ಇದ್ದೀನಿ, ಫೇಸ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಪ್ರೇಯರ್ ಮಾಡ್ತೀನಿ, ಹೆದರಬೇಡಿ. ನಮ್ಮ ದುಂದುಗಾರ ಮಗ ಸಿನಿಮಾ ಮುಂದಿನ ವರ್ಷ ನಾನು ರಿಲೀಸ್ ಮಾಡಲೇಬೇಕು. ಪ್ರೇಯರ್ ಮಾಡಿ. ಹಣದ ಅಗತ್ಯ ಇದೆ, ಪ್ರೇಯರ್ ಮಾಡಿ, ಶಕ್ತವಾಗಿ ಪ್ರೇಯರ್ ಮಾಡಿ. ದೇವರ ಎಲ್ಲಿಂದಲೂ ಕೊಡ್ತಾರೆ. ಯೇಸು ನಾಮದಲ್ಲಿ ನಿಮ್ಮ ಕುಟುಂಬದ ಸುತ್ತ ಯೇಸುವಿನ ಬೇಲಿ ಇರಲಿ. ಯಾಕೋಬನಿಗೆ ಇಸ್ರೇಲಿಗೆ ವಿರುದ್ಧವಾದ ಮಾಟ ಮಂತ್ರಗಳು ಫಲಿಸುವುದಿಲ್ಲ ಯೇಸು ನಾಮದಲ್ಲಿ, ಆಮೇನ್, ಆಮೇನ್, ಆಮೇನ್. God bless you.